ಇಲ್ಲ. ಬಹುಶಃ ನಾನು ಇಂಥ ಪೋರ್ಟ್ಫೋಲಿಯೋನೇ ಬೇಕು ಅಂತೇಳಿ ಕೇಳಿ ಪಡೆದಂಥವ್ನು ಯಾರು ಮಂತ್ರಿ ರಾಜ್ಯದಲ್ಲಿ ಇದ್ರೆ ಅಂದ್ರೆ ನಾನು ಒಬ್ಬರೇ ಅಂತ ಅನ್ಸುತ್ತೆ. ನಾನು ಕೃಷಿ ಮಂತ್ರಿ ಆಗ್ಬೇಕು ಅಂತೇಳಿ ಬಯಸೆ, ಪಶುಸಂಗೋಪನೆ ಮಂತ್ರಿ ಆಗ್ಬೇಕು ಅಂತ ಬಯಸೆ, ನೀರಾವರಿ ಸಚಿವನಾಗಬೇಕು ಅಂತ ಬಯಸೆ. ರೈತರಿಗೆ ಸಂಬಂಧಿಸಿದಂತೆ ಎಲ್ಲ ಖಾತೆಗಳನ್ನ ನೋಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾನು ನಂದೇ ಆಗಿರ್ತಕ್ಕಂಥ ಅನೇಕ ಅತ್ಯುತ್ತಮವಾದಂಥ ತೀರ್ಮಾನಗಳನ್ನ ಮಾಡಿ ಇವತ್ತು ಅದೇ ತೀರ್ಮಾನಗಳು ಇವತ್ತು ಜಾರಿಯಲ್ಲಿರ್ತಕ್ಕಂಥದ್ದು. ಬಹುಶಃ ನಾನು ಹೈನುಗಾರಿಕೆಗೆ ನಾನು ಸಚಿವನಾದಂಥ ಸಂದರ್ಭದಲ್ಲಿ ಅನೇಕ ರೈತ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡುವಂಥ ಕೆಲಸವನ್ನು ಮಾಡ್ತೇನೆ. ಒಂದೇ ಒಂದು ವಿಚಾರವನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀವು ಹೈನುಗಾರಿಕೆ ಬಗ್ಗೆ ಮಾತನಾಡಬೇಕಾದಾಗ ಹಾಲು ಉತ್ಪಾದನೆ ಮಾಡೋದು ರೈತರಿಗೆ ಲಾಭ ಆಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಮಾತಾಡಬೇಕಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನಾನು ಒಂದು ವಿಚಾರವನ್ನು ನಿಮ್ಗೆ ಹೇಳ್ತೇನೆ. ನಾನು ಚೈನಾಕ್ಕೆ ಹೋಗಿದ್ದೆ. ಚೈನಾಕ್ಕೆ ಹೋದಾಗ ನಾನು ಎಲ್ಲ ಒಂದೊಂದೂವರೆ ತಿಂಗಳಿದ್ದ ನಾನು ಕೃಷಿ ಮಂತ್ರಿಯಾಗಿ ಯಾವ ಸ್ಕೂಲ್ಗೆ ಹೋದ್ರು ಕೂಡ ಮಕ್ಕಳು ನೋಡೋದಕ್ಕೆ ಕೆಂಪಗಿರೋರು. ನಾನು ಏನಪ್ಪ ಈ ಮಕ್ಕಳು ಇಷ್ಟು ಚೆನ್ನಾಗಿದಾವಲ್ಲ, ಇದು ಏನ್ ಕತೆ ಅಂತ ಹೇಳಿ ನಾನು ಟೀಚರ್ಸ್ ಕೇಳ್ತಾ ಇದ್ದೆ, ಏನ್ ಮಕ್ಕಳೆಲ್ಲ ಇಷ್ಟೊಂದು ಲವಲವಿಕೆಯಿಂದ ಇರ್ತಾರೆ, ಚೆನ್ನಾಗಿರ್ತಾರೆ ಅಂತ. ಆಗ ಅವರು ಟೀಚರ್ಸ್ ಹೇಳ್ತಾ ಇದ್ರು, ನಾವು ಪ್ರತಿ ಮಗುಗೆ ನಮ್ಮ ದೇಶದಲ್ಲಿ ಒಂದು ದಿನಕ್ಕೆ ಅರ್ಧ ಲೀಟ್ರು ಫ್ರೂಟ್ ಜ್ಯೂಸ್ ಕೊಡ್ತಾರೆ. ಪ್ರತಿ ಮಗುಂಬ ಎಲ್ಲದೂ ಬ್ಯಾಗ್ನಲ್ಲಿ ಇಟ್ಕೊಂಡಿರ್ತಾರೆ ಮಕ್ಕಳು. ಆಗಾಗ್ಲೇ ಇದನ್ನ ಫ್ರೂಟ್ ಜ್ಯೂಸ್ನ ಅಂದ್ರೆ ಹಣ್ಣಿನ ರಸವನ್ನ ಕುಡಿತಾ ಇರ್ತಾರೆ. ಸೊ ಅದನ್ನ ನಾನು ಗಮನದಲ್ಲಿ ಇಟ್ಕೊಂಡು ನಾನು ಬಂದ ಮೇಲೆ ನಾನು ಒಂದ್ಸರಿ ಡೈರಿ ಸಿಕ್ಕಾಪಟ್ಟೆ ನಾವು ಪ್ರಾರಂಭದಲ್ಲಿ ನಾವು ಮಂತ್ರಿಯಾಗಿ ಅಧಿಕಾರವನ್ನು ವಹಿಸ್ಕೊಂಡಾಗ ಸಿಕ್ಕಾಪಟ್ಟೆ ಹಾಲು ಬರೋಕ್ಕೆ ಶುರುವಾಯಿತು. 85ರಿಂದ 90 ಲಕ್ಷ ಲೀಟರ್ ಬರೋದಕ್ಕೆ ಶುರುವಾಯಿತು. ಆಗ ಎಲ್ಲಿ ಇಡಬೇಕು ಹಾಲು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆ ಕಾರಣದಿಂದ ನಮ್ಮಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು, ಬಾಂಬೆಲಿ ಇರ್ತಕ್ಕಂಥ ಎಲ್ಲ ಲಾರಿಗಳನ್ನು ತರಿಸಿ ನೂರಾರು ಲಾರಿಗಳಲ್ಲಿ ಲೋಡ್ ಮಾಡಿದ್ವಿ. ಅದನ್ನು ತಗೊಂಡೋಗಿ ಪೌಡ್ರ್ ಮಾಡಬೇಕು. ಪೌಡ್ರ್ ಮಾಡೋದಕ್ಕೆ ಅಷ್ಟೊಂದು ಏಕಕಾಲಕ್ಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆಗ ನಾನು ಮುಖ್ಯಮಂತ್ರಿಗೆ ಹೇಳಿದೆ, ಸಿದ್ದರಾಮಯ್ಯನವರಿಗೆ, ನೋಡಿ ಈಗ ನಮಗೆ ಮುಂದೆ ಇರತಕ್ಕಂಥದ್ದು ಈಗ ರೈತರು ಉತ್ಪಾದನೆ ಮಾಡಿರ್ತಕ್ಕಂಥ ಹಾಲನ್ನು ನಮ್ಮಲ್ಲಿ ಅಲ್ಲಿ ಒಬ್ಬರು ಅಧಿಕಾರಿ ಇದ್ರು, MD ಇದ್ರು, ಅವ್ರು ಹೇಳ್ತಾ ಇದ್ರು, ಸರ್ ನಾವು ಇನ್ನೇನು ಮಾಡೋಕ್ಕಾಗಲ್ಲ, ಚರಂಡಿಗೆ ಬಿಡ್ಬೇಕಾಗುತ್ತೆ ಹಾಲನ್ನ ಅಂತ. ನಾನು ಹೇಳಿದೆ, ಚರಂಡಿ ಬಿಡೋದಕ್ಕಲ್ಲ ಹಾಲುಗಳನ್ನ ನಾವು ಉತ್ಪಾದನೆ ಮಾಡೋದು, ಅದ್ರ ಮಹತ್ವ ಏನು ಅಂತೇಳಿ ಗೊತ್ತಾಗಬೇಕಾದಾಗ ನಾವು ಒಂದು ಕಾರ್ಯಕ್ರಮ ಮಾಡೋಣ. ನನ್ನ ಅನುಭವದ ಮಾತನ್ನು ನಾನು ಚೈನಾಕ್ಕೆ ಹೋದಾಗ ಆಗಿದ್ದನ್ನು ಹೇಳಿದಾಗ ಆಯಿತು ಈ ಕಾರ್ಯಕ್ರಮ ಜಾರಿಗೊಳಿಸೋಣ ಅಂತ ಹೇಳಿ ಮಾಡಿದ್ವಿ. ಒಂದು ದಿವಸ ಕಾರ್ಯಕ್ರಮನ ಜಾರಿಗೊಳಿಸೋದಕ್ಕೆ ಒಂದು ಆನೇಕಲ್ಲಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡು ಒಂದು 25 ಮಕ್ಕಳಿಗೆ ನಾವು ಹಾಲು ಕೊಡೋದು, ಹಾಲು ಕುಡಿಸೋದು, ಅದೇ ಕಾರ್ಯಕ್ರಮದ ಉದ್ಘಾಟನೆ ಅಂತ ಮಾಡಿದ್ವಿ. ಮಾಡಿದಾಗ ಒಂದು ಹೆಣ್ಣು ಮಗು, ಈಗ ದೀಪಿಕಾ ಇದ್ದಂಥ ಹೆಣ್ಮಗು, ಇದು ಚಿಕ್ಕ ಮಗು, ಅವಳಿಗೆ ನಾನು ಹಾಲು ಕುಡ್ಸೋಕ್ಕೆ ಪ್ರಯತ್ನ ಪಟ್ಟಾಗ ಬೇಡ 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 ಅಂದ್ಲು. ಯಾಕಮ್ಮ ಹಾಲು ಕುಡಿ ನೀನು, ಹಾಲು ನಾನು ಕುಡಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲ ನನಗೆ ಬೇಡ ಬೇಡ ಅಂತ. ನಾನು ಅವನು ಕರ್ಕೊಂಬಂದು ಮುಖ್ಯಮಂತ್ರಿ ಹತ್ರ ಕರ್ಕೊಂಡೋದೆ. ಆ ಮುಖ್ಯಮಂತ್ರಿಗಳಿಗೆ ನೋಡಿ ಹಾಲು ಕುಡಿಯೋದಕ್ಕೆ ಕೊಟ್ಟರೆ ಬೇಡ ಅಂತ ಹೇಳಿದ್ರು. ಯಾಕಮ್ಮ ಮಂತ್ರಿಗಳೇ ಹಾಲು ಕುಡಿಸ್ತಾ ಇದ್ದಾರೆ, ಇದು ಪುಣ್ಯ ಅಲ್ವನಮ್ಮ ಅಂದರು. ಆಗ ಅವಳು ಏನು ಹೇಳಿದ್ರು ಅಂತಂದ್ರೆ, ನಾನು ಯಾವತ್ತೂ ಹಾಲು ಕುಡ್ದಿಲ್ಲ ಸರ್. ಅಂದರೆ ಅಷ್ಟು ಬಡತನ, ಬಡತನ ನಮ್ಮಲ್ಲಿರ್ತಕ್ಕಂಥದ್ದು. ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಅಂತಂದ್ರೆ, ಈಗ ನಮ್ಮಲ್ಲಿರ್ತಕ್ಕಂಥ ಪೌಷ್ಟಿಕಾಂಶ ಅದು ಎಷ್ಟು ಮಟ್ಟಿಗೆ ಇದೆ ಅಂತ ಹೇಳಿ ಹೇಳಿದ್ರೆ, ನೀವು ಅದನ್ನ ನೀವೇನಾದ್ರು ಲೆಕ್ಕ ಹಾಕೋದಾದ್ರೆ ಇಡೀ ಪ್ರಪಂಚದಲ್ಲಿ ಲೆಕ್ಕ ಹಾಕ್ತಾರೆ, 150 ದೇಶಗಳಲ್ಲಿ ಹೆಲ್ತ್ ಇಂಡೆಕ್ಸ್ ಅಂತೇಳಿ. ಆ ಹೆಲ್ತ್ ಇಂಡೆಕ್ಸ್ ಅಂತ ಹೇಳಿದ್ರೆ ಹಸಿವಿನ ಮಟ್ಟ ಎಲ್ಲಿದೆ ಅಂತ ಹೇಳಿ ಲೆಕ್ಕ ಹಾಕೊಂಡ್ರೆ ನಾವು ಪ್ರಪಂಚ ಮಟ್ಟದಲ್ಲಿ 133ನೇವರಿದ್ದೀವಿ. ಅಂದ್ರೆ ನಮ್ಮ ಮೇಲಿದ್ದಾವೆ ಬೇರೆ ಬೇರೆ ದೇಶಗಳು, ಸಣ್ಣ ಪುಟ್ಟ ದೇಶಗಳು ನಮ್ಮ ಮೇಲಿದ್ದಾವೆ. ಅಂದ್ರೆ ಪೌಷ್ಟಿಕ ಆಹಾರಾಂಶವನ್ನು ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಆ ಪೌಷ್ಟಿಕ ಆಹಾರಾಂಶವನ್ನು ಯಾವ ರೀತಿಯಾಗಿ ಕೊಡಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ನಾನು ಯೋಚನೆ ಮಾಡಿಯೇ ಪಶುಭಾಗ್ಯ ಅಂತಕ್ಕಂಥ ಯೋಜನೆ ಮಾಡಿದ್ದು ಮತ್ತು ಹಾಲು ಕೊಡಬೇಕು ಅಂತಕ್ಕಂಥ ಕೆಲಸವನ್ನ ಮಾಡಿದ್ದು. ಅದನ್ನ ಹಾಲು ಕೊಡುವಂಥ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತೀನಿ. ಮಕ್ಕಳ ಸಿದ್ಧಗಂಗಾ ಮಠ ಸ್ವಾಮಿಗಳ ಹತ್ರ ಹೋದೆ, ಅವ್ರಿಗೂ ಹಾಲು ಕೊಟ್ಟ ಮೇಲೆ ಮಕ್ಕಳು ಬಹಳ ಲವಲವಿಕೆ ಇದ್ದಾರೆ, ಚೆನ್ನಾಗಿದ್ದಾರೆ, ಮಕ್ಕಳೆಲ್ಲ ಆರೋಗ್ಯವಾಗಿರ್ತಾರೆ ಅಂತ ಹೇಳಿ ಖುಷಿ ಪಟ್ರು. ಆಗ ನಾನು ನೋಡೋಣ ಅಂತ ಹೇಳಿ ಮಕ್ಕಳನ್ನ ಜೊತೆಯಲ್ಲಿ ಸ್ಕೂಲ್ಗಳಿಗೆ ಹೋದಾಗ ಆ ಮಕ್ಕಳಿಗೆ ಹಾಲು ಕುಡಿತಾ ಇದ್ದಾರೆ. ಏನು ಅಂತಂದ್ರೆ, ನನಗೆ ಅಂಕಲ್ ನಮಗೆ ಏನಾದ್ರು ಮಾಡಿ, ಬರೀ ಹಾಲು ಆಗಲ್ಲ, ಏನಾದ್ರು ಪೌಡ್ರ್ ಹಾಕಿ ಕೊಡಿ, ಪೌಡ್ರ್ ಅಂದ್ರೆ ಬಾದಾಮ್ ಪೌಡ್ರ್ ಕೊಡಿ ಅಂತಂದು. ನಮಗೆ ಬಾದಾಮ್ ಪೌಡ್ರ್ ಹಾಕೋದು ಅದೆಲ್ಲ ಅಷ್ಟಾಗೆ ನನ್ನ ಪೋರ್ಟ್ಫೋಲಿಯೋ ಬೇರೆ ಚೇಂಜ್ ಆಯಿತು, ನಾನೇನು ಮಾಡೋಕ್ಕಾಗಲ್ಲ. ಕೊನೆಗೆ ನಾನು ಏನು ಯಶಸ್ವಿ ಮಾಡಿದೆ ಅಂದರೆ, ನಾವು ಮಧುಸೂದನ್ ಸಾಯಿಯರು ಅಂತೇಳಿ ಮಧ್ಯ ಮುದ್ದೇನಹಳ್ಳಿಯಲ್ಲಿ ಅವ್ರ ಹತ್ರ ಹೋಗಿ ನಾನು ಇದು ಆಯಿತು, ನನ್ನ ಅನುಭವ ಈ ರೀತಿ ಆಯಿತು, ನೀವೇನಾದರೂ ಮಾಡಿ ಸಹಾಯ ಮಾಡೋದಾದರೆ ಮಾಡಬೇಕು ಅಂತ ಅಂದಾಗ ಅವರು ಹೆಚ್ಚು ಕಡಿಮೆ ನಾವು 60 ಕೋಟಿ ರೂಪಾಯಿನ ಅಂದಾಜು ವೆಚ್ಚದಲ್ಲಿ ಸಾಯಿಶು ರಾಗಿ ಮಾಲ್ಟ್ ಮಿಕ್ಸ್ ಅಂತ ಹೇಳಿ ಕೊಡ್ತಾ ಇದ್ದಾರೆ. ನೀವೆಲ್ಲರೂ ಕುಡಿತಾ ಇದ್ದೀರಲ್ಲ, ನೀವು ಪೌಡ್ರಿಗೆ ಹಾಕ್ತಾ ಇರ್ತಕ್ಕಂಥ ರಾಗಿ ಮಾಲ್ಟ್ ಹೆಣ್ಮಕ್ಳು ನೀವು ಬಾಯಾರು ಬಿಡ್ರಮ್ಮ, ಹಾಕ್ತಾ ಇದ್ದೀರಲ್ಲ, ಅದನ್ನ ಅದು ಸರ್ಕಾರದವ್ರು ಕೊಡ್ಲಿಲ್ಲ. ಅದನ್ನ ನಾನೆಲ್ಲ ಮಧುಸೂದನ್ ಸಾಯಿ ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಕೊಟ್ಟು 60 ಕೋಟಿ ರೂಪಾಯಿನಲ್ಲಿ 55 ಲಕ್ಷ ಮಕ್ಕಳಿಗೆ ಕೊಡುವಂಥ ಕೆಲಸವನ್ನು ಮಾಡ್ತಿದೆ. ಯಾಕೆ ನಾನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನೀವು ಪೌಷ್ಟಿಕ ಆಹಾರಾಂಶ ಏನಾದ್ರು ಮಕ್ಕಳಿಗೆ ಸಿಗಬೇಕು, ಹಳ್ಳಿ ಜನಕ್ಕೆ ಸಿಗಬೇಕು ಅಂತಂದ್ರೆ ಅದಕ್ಕೆ ಒಂದೇ ಮಾರ್ಗ ಅಂತಂದ್ರೆ ಹಾಲು.
ಹಾಲನ್ನ ನೀವು ಹೆಚ್ಚು ಫ್ಯಾಟ್ ಇರ್ತಕ್ಕಂಥ ರೀತಿಯಲ್ಲಿ ತರಬೇಕು, ಹಾಲನ್ನು ಕೊಡಬೇಕು. ನೀವು ಹಾಲು ತಂದು ಎಲ್ಲ ಮಾರಿ ದುಡ್ಡು ಮಾಡೋದ್ರ ಜೊತೆಗೆ ನಿಮ್ಮ ಮಕ್ಕಳಿಗೆ ನೀವು ಕೂಡ ಹಾಲು ಕುಡಿತಕ್ಕಂಥ ವಾತಾವರಣ ಆದಾಗ ಅಪೌಷ್ಟಿಕತೆಯಿಂದ ಹೊರಬರೋದಕ್ಕೆ ಸಾಧ್ಯ ಆಗ್ತದೆ. ಅಪೌಷ್ಟಿಕತೆ ಅಂತಂದ್ರೆ ನಮ್ಮ ದೇಶದ ದೊಡ್ಡ ಶತ್ರು ಅಂತಕ್ಕಂಥದ್ದನ್ನ ಅದರಿಂದ ಹೊರಬರ್ಬೇಕಾದಾಗ, ನಿಮ್ಮ ಆರೋಗ್ಯವನ್ನು ಕಾಪಾಡಬೇಕಾದಾಗ ಹಾಲನ್ನು ಹೆಚ್ಚು ಕುಡಿಬೇಕು. ಆದ್ರೆ ಏನಾಗಿದೆ ನಮ್ಮ ಈ ಕಾಲದಲ್ಲಿ ಏನಾಗಿದೆ ಅಂದ್ರೆ ಈ ಕಾಂಪಿಟಿಷನ್ ಆಗ್ಬಿಟ್ಟೈತೆ. ಹಾಲು ಆಲ್ಕೋಹಾಲು ಎರಡು ಕಾಂಪಿಟಿಷನ್. ಎಲ್ಲಿ ನೋಡಿದ್ರು ಆಲ್ಕೋಹಾಲ್ ಅಂಗಡಿಗಳಿದಾವೆ, CL7 ಕೂಡ ಇದಾವೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.